ವಿಚಾರಕ್ಕೆ ಬರ್ತೀನಿ. ವಿಲನ್ ಆಗಿ ಕಾಣಿಸ್ಕೊಂಡಿದ್ರೆ ಅದ್ರಲ್ಲಿ ಆ ಹುಡುಗ ಬೇಕೇ ಬೇಕು ಅನ್ನುವಂತ ಒಂದು ಹಠ ಕೂಡ ನಿಮ್ಮಲ್ಲಿತ್ತು. ಸೊ ಈಗ ನಿಮ್ಮ ಜೀವನದಲ್ಲಿ ನಿಮ್ಮ ಮದುವೆ ವಿಚಾರ ಅಥವಾ ಯಾರಾದ್ರೂ ಈಗ ಆಲ್ರೆಡಿ
ನನ್ ಮದ್ವೆ ಅಂದ ತಕ್ಷಣ ಲೈಕ್ ನೋ,
ಯಾಕೆ, why no? It's a part of life ಅಲ್ವಾ?
beautiful part of life.
Yes.
But ಈಗ ಸದ್ಯಕ್ಕೆ ಇಲ್ಲ, ಯಾಕಂದ್ರೆ ಈಗಿನ್ನೂ ಓದ್ ಮುಗ್ದಿದೆ.
ಹ್ಮ್.
ಸೊ ಒಂದ್ ವರ್ಷ ಆಯ್ತು ಅಷ್ಟೇ, ಅಂದ್ರೆ ಆಕ್ಟಿಂಗ್ ಕಂಪ್ಲೀಟ್ ಫುಲ್ ಟೈಮ್ ಮಾಡ್ಕೊಂಡು ಡಿಗ್ರಿ ಮುಗಿಸಿ. ಸೊ ಇನ್ನು ತುಂಬಾ ಏಜ್ ಇದೆ, ಇನ್ನು ನಮ್ಮ ಅಕ್ಕಂದ್ರೆ ಎಲ್ಲ ಮದ್ವೆ ಆಗ್ಬೇಕಾಗಿದ್ದಾರೆ. ಸೊ ಅವರೆಲ್ಲ ಮುಗಿಸ್ಕೊಂಡು ಆರಾಮಾಗಿ. ನನ್ಗೇನ್ ಗೊತ್ತಾ ಅಂದ್ರೆ ಇವಾಗ ಎಲ್ಲ ಹೇಳ್ತಾರಲ್ಲ, ಇನ್ನೇನು ಮೂವಿ ಎಲ್ಲ ಮಾಡಾಯ್ತು, ಏನ್ ಬೇಕಿತ್ತು, ಒಂದ್ ಹಿಟ್ ಸಿನಿಮಾ ಕೊಡ್ಬೇಕಿತ್ತು, ಕೊಟ್ಟಾಯ್ತು, ಈಗ ಮದ್ವೆ ಮಾಡಿ ಸೆಟ್ಲ್ ಆಗ್ಬಿಡ್ಲಿ ಮಗಳು ಅಂತ ನಮ್ಮ ಅಪ್ಪಂಗೆಲ್ಲ ಹೇಳ್ತಾರೆ.
ಹಾ.
ಅವಾಗ ನಾನ್ ನಮ್ಮ ಅಪ್ಪಂಗೂ ಅದನ್ನೇ ಹೇಳಿದ್ದು, ಅಂದ್ರೆ ಈಗ ಒಂದ್ ಹೆಣ್ಮಗು ಅಂದ ತಕ್ಷಣ ಮದ್ವೆ ಮಾಡಿ ಸೆಟ್ಲ್ ಆಗ್ತಾರೆ ಅನ್ನೋದೇನಕ್ಕೆ, ಸೆಟ್ಲ್ ಆಗ್ಲಿ ಆಮೇಲೆ ಮದ್ವೆ ಮಾಡಿ.
ಮದ್ವೆ, exactly.
So I don't want to depend on ಇನ್ಯಾರೋ ದುಡ್ಡು ಮಾಡಿರ್ತಾರೆ ಅವ್ರ ಮದ್ವೆ ಆಗಿ ಸೆಟ್ಲ್ ಆಗ್ಬೇಕು ಅಂತ. So I believe in independency. ನಾನು 10th standard ಇಂದಾನೆ ನಾನು ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ. ಇವೆಂಟ್ಸ್ ಮಾಡ್ತಾ ಇದ್ದೆ, ಡಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದೆ, ಈ ತರ ಟೆಂಪಲ್ಗೆಲ್ಲ ಬರೋದು, ಭರತನಾಟ್ಯ ಆಡೋದು, 500-600 ರೂಪಾಯಿ ಕೊಡೋರು.
Very nice.
ಸೊ ನಾನು 16 ವರ್ಷದಿಂದಾನು ನನ್ ದುಡ್ಡು, ನನ್ನ ಎಜುಕೇಶನ್ ನಮ್ಮ ಅಪ್ಪ ಕೊಡ್ತಾ ಇದ್ರು ಬಿಟ್ರೆ ಪ್ರತಿಯೊಂದು ಏನೇ ಬೇಕಿದ್ರು, ಒಂದು ಏನೇ ಖರ್ಚಿದ್ರು, ಒಂದ್ ನನ್ ಫೋನ್ ಬೇಕು ಅಂದ್ರೂ, ನನ್ ಡ್ರೆಸ್ ಬೇಕು ಅಂದ್ರೂ ನಾನು ತಗೊಂತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಸೈಡ್ಸ್ ಏನೇ ಖರ್ಚುಗಳಿದ್ರು. Very nice, very independent.
ಸೊ ಅದು ಆ ತರ ವೆರಿ ಇಂಡಿಪೆಂಡೆಂಟ್ ಆಗಿ ಬೆಳ್ದಿರೋದು. ನಮ್ ಅಪ್ಪನ್ thanks ಹೇಳ್ಬೇಕು, ಅವ್ರು ಆ ತರ ಬೆಳ್ಸಿದ್ರು ನನ್ನ. ಸೊ ಆ ಹಠ ಎಷ್ಟು ಮಟ್ಟಿಗಿದೆ ಅಂದ್ರೆ, ನಾನ್ ಸೆಟಲ್ ಆಗಿ ಅದಾದ್ಮೇಲೆ ನಾನು ಮದ್ವೆ ಆಗ್ಬೇಕು ಅಂತ ಅಷ್ಟು ತಲೆಯಲ್ಲಿ ಅದು ಕೂತ್ಕೊಂಡಿದೆ. ಸೊ ಫಸ್ಟ್ ಸೆಟಲ್ ಆಗ್ತೀನಿ, then ಮದ್ವೆಗೆ ನಿನ್ನ ಕರಿತೀನಿ.
Okay, ಖಂಡಿತವಾಗಿಯೂ ನಾವು ಕೂಡ ಬರ್ತೀವಿ. ಅಟ್ಲೀಸ್ಟ್ ನಿಮ್ ಡ್ರೀಮ್ ಬಾಯ್ ಹೇಗಿರ್ಬೇಕು ಅನ್ನೋದಾದ್ರೂ ಹೇಳಿ. ಕೃಷ್ಣನ್ ತರಾನೇ ಇರ್ಬೇಕಾ, ಅಂದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ತರ ಇರ್ಬೇಕಾ, ಅಥವಾ ಯಾವ ತರ ಇರ್ಬೇಕು?
ಕೃಷ್ಣ ತರ ಇರ್ಬಾರ, ಗಣೇಶ್ ತರ.
ಪ್ರತಿಯೊಂದು ಹೆಣ್ಮಗುಗೂ ಕೂಡ ಅವರನ್ನ ಮದ್ವೆ ಆಗುವಂತ ಹುಡುಗ ಹೀಗೆ ಇರ್ಬೇಕು ಅನ್ನುವಂತ ಒಂದು ಎಕ್ಸ್ಪೆಕ್ಟೇಷನ್. ಅದು ತಪ್ಪು ಅಂತ ಹೇಳಲ್ಲ, ಅವರವರ ಜೀವನಕ್ಕೆ ಅದು ವೈಯಕ್ತಿಕವಾಗಿ ಬೇಕಾಗಿರುವಂತದ್ದು.
ಹೌದು.
ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು?
ನನ್ಗೆ ತುಂಬಾ ಅರ್ಥ ಮಾಡ್ಕೋಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು, ಹಾಗೆ ಟ್ರಸ್ಟ್ ಇರ್ಬೇಕು, ನಂಬಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಹಾ
ಯಾಕಂದ್ರೆ ಅದನ್ನು ಎಸ್ಪೆಷಲಿ ಈಗ ನಮ್ಮ ಇಂಡಸ್ಟ್ರಿಲಿ ನಮ್ಗೆ ಕಾಂಪ್ಯಾಕ್ಟಿಬಿಲಿಟಿ ಅಂತ ಅದು ತುಂಬಾ ಇಂಪಾರ್ಟೆಂಟ್. ಸೊ ಅದಿರ್ಬೇಕು. ಅಂಡ್ ನನ್ಗೆ ಇನ್ನೊಂದ್ ಏನ್ ಗೊತ್ತಾ, ಈಗ ನಾನ್ ಹೆಂಗೆ ಡ್ರೀಮರ್ ಅಲ್ವಾ, ನಾನ್ 5 ವರ್ಷದಲ್ಲಿ ಹಿಂಗ್ ಇರ್ಬೇಕು, ಆ ತರ ತುಂಬಾ ಡ್ರೀಮ್ ಮಾಡ್ತೀನಿ ನಾನು.
ಹಾ ಎಸ್ ಎಸ್
ಆ ಡ್ರೀಮ್ಗೆ ಸಪೋರ್ಟ್ ಮಾಡಿ ಅವನಿಗೂ ಒಂದ್ ಡ್ರೀಮ್ ಇರ್ಬೇಕು ಅಷ್ಟಂದ್ರೆ.
ಹಾ
ಈಗ ಒಬ್ಬೊಬ್ರು ಇರ್ತಾರೆ, ತುಂಬಾ ದುಡ್ಡು ಇರುತ್ತೆ, ಬಟ್ ಏನು ಕೆಲಸ ಮಾಡಲ್ಲ, ಅಪ್ಪನ್ ದುಡ್ಡಿದೆ ಬಿಡ ಜಾಲಿ ಜಾಲಿ ಅಂತ.
ಹಾ ಜಾಲಿ ಮಾಡ್ಕೊಂಡಿರೋಣ.
ನನ್ಗೆ ಅದೊಂಥರ ತುಂಬಾ ಬೋರಿಂಗ್ ಕ್ಯಾರೆಕ್ಟರ್ ಅನ್ಸುತ್ತೆ ನನ್ಗೆ. ನನ್ಗೇನಂದ್ರೆ ಅವ್ರ ಸ್ವಂತವಾಗಿ ನಾನ್ ಇದು ಮಾಡ್ಬೇಕು, ನಾನ್ ಹಿಂಗಾಗ್ಬೇಕು, ನಾನ್ 5 ವರ್ಷದಲ್ಲಿ ಈ ತರದ ಒಂದ್ ಡ್ರೀಮ್ಸ್ ಇರ್ತಾರಲ್ಲ, ಆ ತರ ಕ್ಯಾರೆಕ್ಟರ್ ನಂಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ. Because ಅಂದ್ರೆ ಮಾತಾಡಕ್ ಅಟ್ಲೀಸ್ಟ್ ಏನಾರ ಇರತ್ತೆ ಅವ್ರ ಹತ್ರ. ಸೊ ಆ ತರ ಒಂದು ಅವ್ರುನು ಡ್ರೀಮರ್ ಆಗಿರ್ಬೇಕು, ಕೆಲ್ಸ ಮಾಡ್ಬೇಕು ಚೆನ್ನಾಗಿ ಅವ್ರುನು.
ಓಕೆ,
ಆಯ್ತಾ, ಅಷ್ಟೇ. ಅದ್ ಬಿಟ್ರೆ ಇನ್ನೆಲ್ಲ ಚಿಕ್ಕ ಪುಟ್ಟ ಲಿಟಲ್ ಥಿಂಗ್ಸ್ ಮಾಡ್ಬೇಕು. ನನ್ ಬರ್ಡೇ ಅಂದ್ರೆ ಅದನ್ನ ಹಬ್ಬದ ತರ ಸೆಲೆಬ್ರೇಟ್ ಮಾಡ್ಬೇಕು ಅಂಡ್ ಇಷ್ಟೇ ಮುದ್ದು ಮಾಡ್ಬೇಕು, ಅಷ್ಟೇ, ಇನ್ನೇನು.
ಹೆಣ್ಮಕ್ಳಿಗೆ ಇರೋದ್ ಇಷ್ಟೇ ಖುಷಿ, ಒಂದ್ ಪಾನಿಪುರಿ, ಒಂದ್ ಗೋಬಿ ಮಂಚೂರಿ, ಒಂದ್ ಬರ್ಡೇ, ಒಂದು ನೈಟ್ ವಿಶ್.
ಎಕ್ಸಾಕ್ಟ್ಲಿ. ಸಾಯಂಕಾಲ ಅವರೇ ಸರ್ಪ್ರೈಸಿಂಗ್ ಆಗಿ ಬಂದ್ ಬಂದ್ ಅಂತ ಒಂದು ಮಸಾಲೆ ಪುರಿ ಕೊಡ್ಬೇಕು.
ಎಸ್.
ಈ ತರ ಒಂದು ಚಿಕ್ಕ ಪುಟ್ಟ ಆಸೆಗಳು. ಆ ಲಿಟಲ್ ಥಿಂಗ್ಸ್ ಗೆ ಬೆಲೆ ಕೊಡೋರಾಗಿರ್ಬೇಕಷ್ಟೇ. ಅಂದ್ರೆ 1 ಲಕ್ಷ ಕಳ್ಸಿದೀನಿ, ಟೈಮ್ ಕೊಡಕ್ ಆಗಲ್ಲ, ಈ ತರ ಇರ್ಬಾರ್ದು.
ಓಕೆ.
1 ಲಕ್ಷ ಕೊಟ್ಟಿಲ್ಲ ಅಂದ್ರೆ ಒಂದ್ 10 ರೂಪಾಯಿ ಕೊಟ್ರುನು ಒಂದ್ ಇಡೀ ದಿನ ಅಂದ್ರೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದಕ್ಕೆ.
ಸರ್ ನೋಡಿ, ಇಲ್ಲೊಂದ್ ಸ್ವಯಂವರ ನಡೆಸಿದೀವಿ. ಹುಡುಗ ಹೇಗಿರ್ಬೇಕು ಅನ್ನೋದನ್ನ ಹೇಳಿದ್ದಾರೆ. ಆ ತರ ನೇಚರ್ ಇರುವಂತಹ ಹುಡುಗ ಯಾರ ಇದ್ರೆ ಖಂಡಿತವಾಗಿಯೂ ಅಪ್ರೋಚ್ ಮಾಡ್ಬೋದು. ತಕ್ಷಣ ಕಲ್ದಿದ್ರು ಒಂದ್ 5 ವರ್ಷ 6 ವರ್ಷ ಬಿಟ್ಟು ನಾವು ಮದ್ವೆಗೆ ಪ್ಲಾನ್ ಮಾಡಬಹುದು ಅಲ್ವಾ?
ಎಸ್.